ಪಿಂಚಣಿ ಕೊಡಿಸೋದಾಗಿ ನೂರಾರು ಮಂದಿಗೆ ಟೋಪಿ ಹಾಕಿರುವ ಘಟನೆ ನಡೆದಿದೆ. ಎಸ್, ಪಿಂಚಣಿ ಕೊಡಿಸೋದಾಗಿ ವೃದ್ಧ ದಂಪತಿಗೂ ಕೂಡ ವಂಚಿಸಿದ್ದಾರೆ ವಂಚಕರು. ಚಾಮರಾಜನಗರದ ಹನೂರು ತಾಲೂಕಿನ ವಿವಿಧ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಶಾರದಾ ಮತ್ತು ಪುಟ್ಟೇಗೌಡ ದಂಪತಿ ವಿರುದ್ಧ ಆರೋಪ ಕೂಡ ಮಾಡಲಾಗಿದೆ. ಸರ್ಕಾರಿ ಪಿಂಚಣಿ ಸೌಲಭ್ಯ ಕಲ್ಪಿಸೋದಾಗಿ ಹಣ ಪಡೆದುಕೊಂಡು ವಂಚನೆ ಮಾಡಿದ್ದಾರೆ ಅನ್ನೋದರ ಕುರಿತಾಗಿ ಈಗ ಆರೋಪ ಕೇಳಿ ಬಂದಿರುವಂಥದ್ದು. ಶಾರದಾ ಮತ್ತು ಪುಟ್ಟೇಗೌಡ ಎಂಬ ದಂಪತಿ ವಿರುದ್ಧ ಒಎಪಿ ವಿಧವಾ ವೇತನದ ನಕಲಿ ಆದೇಶ ಪತ್ರವನ್ನ ವಿತರಿಸಿ ಈ ದಂಪತಿ ವಂಚನೆ ಮಾಡಿದ್ದಾರೆ. ಹನೂರು ತಹಶೀಲ್ದಾರ್ ಗುರುಪ್ರಸಾದ್ಗೆ ಈಗ ರೈತ ಮುಖಂಡರು ದೂರನ್ನ ಕೂಡ ಕೊಟ್ಟಿದ್ದಾರೆ. ದಂಪತಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ಅಂದ್ರೆ ಒಂದು ಗ್ರಾಮ ಎರಡು ಗ್ರಾಮ ಅಲ್ಲ ಇವರು, ಗುಂಡಾಪುರ, ಗಂಗನದೊಡ್ಡಿ, ಬಸಪ್ಪನ ದೊಡ್ಡಿ, ಮಂಚಾಪುರ ಸೇರಿದಂತೆ ವಿವಿಧ ಗ್ರಾಮಗಳ ನೂರಾರು ಮಂದಿಗೆ ಈ ದಂಪತಿ ವಂಚನೆ ಮಾಡಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ಅಂದ್ರೆ ಸರ್ಕಾರಿ ಯೋಜನೆಯ ಪಿಂಚಣಿ ಸೌಲಭ್ಯವನ್ನ ನಾವು ನಿಮಗೆ ಕಲ್ಪಿಸಿಕೊಡ್ತೀವಿ, ಹಣ ಪಡೆದು ಏನು ಕಲ್ಪಿಸಿಕೊಡ್ತೀವಿ ಅಂತ ಹೇಳಿ ಹಣವನ್ನ ಪಡೆದುಕೊಂಡು ಅವರ ಹತ್ರ ನಕಲಿ ಆದೇಶ ಪತ್ರಗಳನ್ನ ಈ ದಂಪತಿ ಕೊಟ್ಟಿದ್ದಾರೆ. ಹನೂರಿನ ಅಂಬಿಕಾಪುರದ ಶಾರದಾ ಮತ್ತು ಪುಟ್ಟೇಗೌಡ ದಂಪತಿ ಈಗ ಇವರ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು.
ಗಮನ ತಗೊಂಡಾಗ ಅವ್ರ ಮೇಲೆ ಸೂಕ್ತ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ರೈತ ಸಂಘದಿಂದನೂ ಕೂಡ ಆ ಕಂಪ್ಲೇಂಟ್ನ ರೈಸ್ ಮಾಡ್ತೀನಿ. ಆ ಏನು ಆ ವ್ಯಕ್ತಿ ಇದ್ದಾನೆ ಅವನ ಮೇಲೆ ಕಾನೂನು ಕ್ರಮ ತಗೋಬೇಕಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.